ಇನ್ನು ಕಾಂಗ್ರೆಸ್ ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸಿ ಅಧಿಕಾರಕ್ಕೆ ಬಂದಿದೆ, ಅಧಿಕಾರ ಸ್ವೀಕರಿಸಿದ ಮೊದಲ ದಿನದಿಂದಲೇ ಅಕ್ರಮ ಶುರುವಾಗಿದೆ ಅಂತ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ hd kumaraswamy ವಾಗ್ದಾಳಿ ನಡೆಸಿದರು. ಸುದೀರ್ಘ ಆಡಳಿತದ ಅನುಭವ ಇದ್ರೂ ಸದನದಲ್ಲಿ ಉತ್ತರಿಸೋದಕ್ಕೆ ಸಾಧ್ಯವಾಗಿಲ್ಲ, ವಿಪಕ್ಷಗಳ ಪ್ರಶ್ನೆಗೆ ಉತ್ತರಿಸೋದಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕಾಗಿಲ್ಲ ಅಂತ ಎಚ್ಡಿಕೆ ಕಿಡಿಕಾರಿದ್ದಾರೆ.
ಮೂರನೇ ತಾರೀಕಿನಂದು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಹದಿನೈದು ತಿಂಗಳಿನಲ್ಲಿ ಅಧಿಕಾರ ಸ್ವೀಕಾರ ಮಾಡಿದಂಥ ಮೊದಲನೇ ದಿನದಿಂದಲೇ ಪ್ರಾರಂಭ ಆಯಿತು ಈ ಸರ್ಕಾರದ ಅಕ್ರಮಗಳು. ವರ್ಗಾವಣೆ ವಿಷಯದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ, ಬೀದಿ ಬೀದಿನಲ್ಲಿ ಅಧಿಕಾರಿಗಳು ಮಾತನಾಡ್ತಾರೆ ಈ ಸರ್ಕಾರ ಯಾವ ರೀತಿ ನಡೀತಿದೆ ಅಂತಕ್ಕಂಥದ್ದು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಪ್ರ ಬಹುಶಃ ಮೊದಲನೇ ಬಾರಿಗೆ ಸದನದ ಕಲಾಪಗಳನ್ನು ಎದುರಿಸಲಿಕ್ಕಾಗದೆ ಮಾಧ್ಯಮಗಳ ಮುಖಾಂತರ ಪ್ರಾಯೋಜಿತ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಒಂದು ದೈನೇಸಿ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಮುಡಾ ಹಗರಣವನ್ನ ಅಸ್ತ್ರವಾಗಿಸಿಕೊಂಡಂತಹ ದೋಸ್ತಿ ಪಾಳಿ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ಹೊರಹಾಕೋದಕ್ಕೆ ಪಾದಯಾತ್ರೆಯ ಹಾದಿ ಹಿಡಿದಿದೆ. ಯಾವ ರೀತಿಯ ಸಿದ್ಧತೆಗಳು ಕಂಡು ಬರ್ತಾ ಇದೆ? ಜಂಟಿಯಾಗಿ ಸಮನ್ವಯತೆಯನ್ನು ಸಾಧಿಸಿ ಈಗ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿರುವಂತದ್ದ ಈ ಜೋಡಿ ಅಂತ.
ಪ್ರತಿಮಾ, ಇವತ್ತು ಸುದೀರ್ಘವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ತೆಗೆದುಕೊಂಡಂಥ ಪ್ರಮುಖ ನಿರ್ಣಯಗಳು, ಶನಿವಾರದಿಂದ ಪಾದಯಾತ್ರೆಯನ್ನು ಆರಂಭ ಮಾಡಬೇಕು, ಅಂದರೆ ಮುಂದಿನ ಶನಿವಾರ ಹತ್ತನೇ ತಾರೀಕು ಬ ಸಮಾರೋಪವನ್ನು ಮಾಡಬೇಕು. ಆ ಸಮಾರೋಪಕ್ಕೆ ಕೇಂದ್ರ ಸಚಿವರಾಗಿರುವಂಥ ಅಮಿತ್ ಶಾ ಇರಬಹುದು, ಹಾಗೆಯೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಆಗಿರುವಂಥ ಜೆ ಪಿ ನಡ್ಡಾ, ಇವರಲ್ಲಿ ಯಾರಾದರೂ ಒಬ್ಬರನ್ನು ಕರೆಸಬೇಕು ಅನ್ನುವಂಥ ಒಂದು ಚರ್ಚೆಯನ್ನು ಇವತ್ತಿನ ಸಭೆಯಲ್ಲಿ ಮಾಡಲಾಗಿದೆ. ಆರಂಭದಲ್ಲಿ ಆ ಒಂದು ಪಾದಯಾತ್ರೆಯ ರೂಪುರೇಷೆ ಹೇಗಿರಬೇಕು, ಪ್ರತಿದಿನ ಎಷ್ಟು ಕಿಲೋಮೀಟರ್ ನಡಿಬೇಕು ಮತ್ತು ಆ ಭಾಗದ ಶಾಸಕರುಗಳಿರ್ಬೋದು, ಮಾಜಿ ಶಾಸಕರುಗಳಿರ್ಬೋದು, ಲೀಡರ್ಗಳಿರ್ಬೋದು, ಅವರು ಯಾವ ರೀತಿ ಜನಗಳನ್ನು ಸೇರಿಸಿ ಸಂಘಟನೆಯನ್ನು ಮಾಡಿ ಪ್ರತಿದಿನವೂ ಕೂಡ ತಮಗೆ ಪ್ರತಿಮಾ ನೆನಪಿದ್ರೆ ಡಿ ಕೆ ಶಿವಕುಮಾರ್ ಅವರು ಮೇಕೆದಾಟು ಪಾದಯಾತ್ರೆಯನ್ನು ಮಾಡಿದಾಗ ಅದೇ ರೀತಿಯ ಜವಾಬ್ದಾರಿಗಳನ್ನು ಕೊಟ್ಟಿದ್ದರು. ಸ್ಥಳೀಯವಾಗಿ ಆಯಾ ಶಾಸಕರುಗಳು ಒಂದಿಷ್ಟು ಜನರುಗಳನ್ನು ಸೇರಿಸಿ, ಕಾರ್ಯಕರ್ತರನ್ನು ಸೇರಿಸಿ ಆ ಆ ಒಂದು ಪಾದಯಾತ್ರೆಯನ್ನು ಯಶಸ್ವಿ ಮಾಡುವ ಸಂಬಂಧ ಒಂದು ಚ ಆ ಒಂದು ಪ್ರಯೋಗವನ್ನು ಮಾಡಿದರು. ಇವತ್ತು ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಮಾಡ್ತಾ ಇರುವಂಥ ಈ ಒಂದು ಪಾದಯಾತ್ರೆಗೆ ಅದೇ ರೀತಿ ಜನಗಳನ್ನು ಸೇರಿಸಿ ಬೃಹತ್ತಾಗಿ ಆ ಒಂದು ಒಂದು ಪಾದಯಾತ್ರೆಯ ಮೂಲಕ ಮುಖ್ಯಮಂತ್ರಿಗಳಿಗೆ ರಾಜೀನಾಮೆಗೆ ಆಗ್ರಹ ಮಾಡೋದು ಮತ್ತು ಸ್ವತಃ ಮುಖ್ಯಮಂತ್ರಿ ಮತ್ತು ಅವರ ಕುಟುಂಬದ ಮೇಲೆ ಆರೋಪಗಳು ಬಂದಿದ್ದಾವೆ, ಹಾಗಾಗಿ ಆ ಆರೋಪಗಳಿಗೆ ಅವರು ರಾಜೀನಾಮೆ ಕೊಡಬೇಕು ಅನ್ನುವಂಥ ಒಂದು ಬಲವಾದ ಒತ್ತಡವನ್ನು ಹಾಕುವಂಥ ಪ್ರಯೋಗವನ್ನು ಬಿಜೆಪಿ ಮತ್ತು ಜೆ ಡಿ ಎಸ್ ಸಮನ್ವಯತೆಯ ಮೂಲಕ ಮಾಡ್ತಾ ಇದೆ. ವಿಶೇಷ ಅಂತ ಹೇಳಿದರೆ ಪ್ರತಿಮಾ, ಆರಂಭದಲ್ಲಿ ಮೊನ್ನೆ ಒಂದು ಸಭೆ ಆದಾಗ ಅಥವಾ ಮೈಸೂರಿಗೆ ಹೋಗಿ ಒಂದು ಕಾರ್ಯಾಲಯನ ಮಾಡಬೇಕು ಅಂತ ಹೇಳಿದಾಗ ವಿಜಯೇಂದ್ರ ಅವರು ಬೆಂಗಳೂರಲ್ಲಿ ಅರೆಸ್ಟ್ ಆಯಿದ್ರು, ಅದಕ್ಕೆ ಸರ್ಕಾರ ಅವಕಾಶವನ್ನು ಕೊಡಲಿಲ್ಲ. ಅದರ ಮಧ್ಯೆ ಅಶೋಕ್ ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಮೈಸೂರಿಗೆ ಹೇಗೂ ಪೊಲೀಸರ ಕಣ್ಣು ತಪ್ಪಿಸಿ ಹೋಗಿ ಅಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಆದರೆ ಈ ಬಾರಿ ಹಾಗಾಗಬಾರ್ದು, ಎಲ್ಲರೂ ಕೂಡ ಒಂದಾಗಿ, ಎಲ್ಲ ಶಾಸಕರುಗಳು, ಸಂಸದರಿರಬಹುದು, ಪ್ರತಿದಿನವೂ ಕೂಡ ಆಯಾ ಭಾಗದ ಶಾಸಕರುಗಳು ಬಂದು ಪಾದಯಾತ್ರೆಯಲ್ಲಿ ಭಾಗಿಯಾಗಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ಸಭೆಯಲ್ಲಿ ತೀರ್ಮಾನ ಆಗಿದ್ದಾವೆ.
Right, okay,
ನಾಳೆ ಮತ್ತು ಪದಾಧಿಕಾರಿಗಳ ಸಭೆಯನ್ನು ಕೂಡ ಕರೆಯಲಾಗಿದೆ ಅರಮನೆ ಮೈದಾನದಲ್ಲಿ. ನಾಳೆ ಶಾಸಕರು ಮತ್ತು ಸಂಸದರ ಜೊತೆ ವಿಜಯೇಂದ್ರ ಸಭೆಯನ್ನು ಮಾಡಿ ಶನಿವಾರದ ಪಾದಯಾತ್ರೆಯ ಬಗ್ಗೆ ಮತ್ತೆ ನಾಳೆ ಚರ್ಚೆ ಮಾಡ್ತಾರೆ. ಇದನ್ನು ಯಶಸ್ವಿ ಮಾಡೋದ್ರ ಬಗ್ಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಕೆಲಸವನ್ನು ಮಾಡ್ತಾ ಇದೆ.
thank you so much Ravi ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.